Appu ಅವ್ರು ಬಂದಿದ್ದಾರೆ. ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜಯನಲ್ಲ.
2 ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಹೊಸ ಪವರ್, ಅದೇ Power Star.
Appu ಜೊತೆ ಕುತ್ಕೊಂಡು ನಾನು ಪಿಕ್ಚರ್ ನೋಡಿದೆ. ನೋಡಿದ ತಕ್ಷಣ ನನಗನ್ನಿಸ್ತು, ಇದು ಒಂದು ಸಿಂಹದ ಮರಿ, ಇದು ಗರ್ಜನೆ ಮಾಡುತ್ತಾ ಇದೆ, ಇನ್ನು ಏನೇನು ಮಾಡುತ್ತೋ ಇದನ್ನು ನೋಡಬೇಕು ಅಂತ ಡೆಫಿನೆಟ್ ಆಗಿ ನನಗನ್ನಿಸ್ತು. ಬಿಗಿನಿಂಗ್ ಅವರ ಇಂಟ್ರೊಡಕ್ಷನ್ ಹೇಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಬಿಗಿನಿಂಗಲ್ಲೇ ಎಲ್ಲರಿಗೂ ಆ ಒಂದು ಫೈಟು, ಆಮೇಲೆ ಆ ಡ್ಯಾನ್ಸು ಎಲ್ಲ ಹಾಗೆ ಕುತ್ಕೊಂಡ್ಬಿಡ್ತಾರೆ ಅಷ್ಟೇ. ಮೈ ಗಾಡ್, ಅಲ್ಲಿ not that actually because of Rajkumar sir son ಅಂತ ಹೇಳ್ಬಿಟ್ಟು ಅಪ್ಲಾಸ್ ಅಲ್ಲ, ಆ ಟ್ಯಾಲೆಂಟ್ಗೆ ಅಪ್ಲಾಸ್, ಆ ಪ್ರತಿಭೆಗೆ ಅಪ್ಲಾಸ್. ಅಪ್ಪು ಏನು ಆ್ಯಕ್ಟ್ ಮಾಡಿದ ಫಸ್ಟ್ ಪಿಕ್ಚರ್ನಲ್ಲಿ, ನಾವೆಲ್ಲ ಬಂದು ಒಂದು 70-80 ಪಿಕ್ಚರ್ಸ್ ಮಾಡಿದ ಮೇಲೆ ನಮಗೆ ಬಂದು ಆ ಒಂದು ಮೆಚುರಿಟಿ ಬಂತು. ಆ ಫಸ್ಟ್ ಪಿಕ್ಚರ್ನಲ್ಲಿ ಪೊಲೀಸ್ ಇನ್ಫಾರ್ಮರ್ ಅಂತ ಹೇಳಿದಾಗ ಆ performance it is not excellent, it is ಅಂತರಂಗದ ನಟನೆ. ಆಮೇಲೆ ಆ ಫೈಟಿಂಗ್ನಲ್ಲಿ ಅವ್ನು ಹಿಡ್ಕೊಂಡು, ನಿನಗೆ ಒಬ್ಬ ತಂದೆಗೆ ಹುಟ್ಟಿದ್ರೆ ಬಿಡಬೇಡ ಬಿಡಬೇಡ ಹೊಡಿ, ಬಿಡಬೇಡ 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 ಬಿಡಬೇಡ, ಸೂಪರ್. ಡೆಫಿನೆಟ್ ಆಗಿಲ್ಲ ಅಪ್ಪು ಅವರೊಂದು ಇನ್ವಾಲ್ವ್ಮೆಂಟು, ಆರ್ಟಿಸ್ಟ್ ಆ ಇನ್ವಾಲ್ವ್ಮೆಂಟ್ ಇಲ್ಲದೆ ಹೋಗಿದ್ದಿದ್ರೆ ಆ ಥರ ಬರೋಕ್ಕೆ ಸಾಧ್ಯ ಆಗ್ತದೆ. Super. So long way to go Appu.
Cinema ಹೊರಗಡೆ ಬರಬೇಕಾದ್ರೆ ಎರಡು ಕೈನ ಅಗಲಿಸ್ಬಿಟ್ಟು ತಬ್ಕೊಂಡ್ಬಿಟ್ಟು ನೋಡಿ ಈ ಸಿನಿಮಾನ, because ಮತ್ತೆ ಬೇಕು ಅಂದರೆ ಸಿಗಲ್ಲ.
And above all, thank you, Puneeth, for giving me such a beautiful role in Maitri.
ನೋಡ್ತಾ ಇದ್ದಿದ್ದು ಆ್ಯಕ್ಚುಲಿ ಒಂದು ಕೆಲವು ವಿಡಿಯೋಗಳು ನೋಡಿದಾಗ ನಮಗೇನೆ ಬೇಜಾರಾಗುತ್ತೆ, ಯಾಕಂದರೆ ಗೇಟಿಂದ ಹಿಂಗೆ ಆಚೆ ಹೋದ್ರೆ ಮತ್ತೆ ಗೇಟ್ ಒಳಗೆ ಬರ್ತಾರೋ ಇಲ್ವೋ ಅಂತ ಗೊತ್ತಾಗಲಿಲ್ಲ.
ನನಗೆ ಇನ್ನೊಬ್ಬ ಅಣ್ಣ ಅನ್ನೋ ಥರನೇ ಫೀಲ್ ಮಾಡಿಸೋರು ಅವರು. ಅಂದರೆ ನಾನೊಬ್ಬನಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ ಅದೇ ರೀತಿಯೇ ಅವರು ನೋಡ್ಕೊತಾ ಇದ್ರು.
ಈಗ ನಾವು ಇಂಡಸ್ಟ್ರಿಯವರು, ನಾವು ಚೆನ್ನಾಗಿ ಜೊತೇಲಿ ಟ್ರಾವೆಲ್ ಮಾಡಿದ್ವಿ, ಕ್ಲೋಸ್ ಇದ್ದೀವಿ ಅಂತ ನಮಗೆಲ್ಲ, ಬೇರೆಯವರು ಆದರೂ ಅಷ್ಟೇ, ಯಾರೇ ಕೇಳಿದ್ರು ಡ್ಯಾನ್ಸ್ ಅಂದರೆ ಅಪ್ಪು ಸರ್ ಅಂತಾರೆ, ಫೈಟ್ ಅಂದರೆ ಅಪ್ಪು ಸರ್ ಅಂತಾರೆ, ಸಿಂಪ್ಲಿಸಿಟಿ ಅಂದರೆ ಅಪ್ಪು ಸರ್ ಅಂತಾರೆ, ಫಿಟ್ನೆಸ್ಸು ಅಂದರೆ ಅಪ್ಪು ಸರ್ ಅಂತಾರೆ.
We miss you, Puneeth. Not only of Kannada industry, the whole India is lost one of the greatest person. He's not an artist, he's a very good human being.